ಹರೇ ರಾಮ್ ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನಿವತ್ತು ಊರಲ್ಲಿ ಹೋಗಿದ್ವಿ. ಊರಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ ವಾತಾವರಣ, ಸೂಪರಾಗಿದೆ ಅಲ್ವಾ. ಹಾಗೇ ಹೆಸ್ರು ಕಾಳು ಗಿಡ ಇತ್ತು. ಅಡುಗೆ ಏನು ಮಾಡೋದು ಅಂತ ಅಲ್ಲಿ ಹೆಸ್ರು ಕಾಳು ಗಿಡದಲ್ಲಿ, ಅಂದರೆ ಹೊಲದ ಪಕ್ಕನೇ ಮನೆ ಇರೋದ್ರಿಂದ ಹೆಸ್ರು ಕಾಳೆಲ್ಲ ಬಿಡಿಸ್ಕೊತಿದ್ವಿ. ನಾನು ಯಾವತ್ತೂ ಈ ಹೆಸ್ರು ಕಾಳು ಗಿಡಗಳು ನೋಡಿರಲಿಲ್ಲ. ಸೊ ಎಲ್ಲ ಹಾಗೇ ಬಿಡಿಸ್ಕೊಂಡು ಬಿಡಿಸ್ಕೊಂಡು, ಮೊದಲೇ ಹೆಸ್ರು ಕಾಳು ಅಂದರೆ ಸಿಕ್ಕಾಪಟ್ಟೆ ಫೇವ್ರೆಟ್ ನನಗೆ. ಅದನ್ನು ಹಾಗೆ ಬಿಡಿಸ್ಕೊಂಡು ಹಾಗೆ ಟೈಮ್ ಪಾಸ್ ಮಾಡಿಕೊಂಡು ಸಂಜೆ ಮೇಲೆ ಎಲ್ಲನೂ ಬಿಡಿಸ್ಕೊಂಡು ಮನೆಗೆ ಹೋಗೋಣ, ಏನಾರು ಅಡುಗೆ ಮಾಡೋಣ ಅಂತ ಮನೆ ಕಡೆ ಹೊರಟ್ವಿ. ಬಹುಶಃ ಈ ಹಳ್ಳಿ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅನಿಸುತ್ತೆ. ನಾನು ಸ್ಪೆಷಲ್ ಮಾಡೋಣ ಅಂತ ನೋಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ಪ್ರತಿಯೊಂದು ಈರುಳ್ಳಿ, ಕಾಯಿ, ಶುಂಠಿ, ಕಡಲೆ, ಹುರ್ಗಡ್ಲೆ, ಕೊತ್ತಂಬರಿ ಸೊಪ್ಪು ಪ್ರತಿಯೊಂದು ಅಲ್ಲಿ ಹೊಂಚೋದೇ ತುಂಬ ಕಷ್ಟ. ಯಾಕಂದರೆ ತುಂಬ ದೂರ ಇದೆ ಊರಿಂದ ಮತ್ತು ಅಂಗಡಿಗೂ ಸಿಕ್ಕಾಪಟ್ಟೆ ಡಿಸ್ಟೆನ್ಸ್ ಇದೆ. ಅದನ್ನೆಲ್ಲ ಹುರ್ಗಡ್ಲೆ ಕೂಡ ನಾನು ಪೌಡರ್ ಮಾಡಿಕೊಂಡೆ, ಫ್ರೆಶ್ಶಾಗಿ ಪೌಡರ್ ಮಾಡ್ಕೊಳ್ಳೋಣ, Egg keema ಮಾಡೋಣ, ಸಖತ್ತಾಗಿರುತ್ತೆ, ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಅದರಲ್ಲಿ ಟ್ರೈ ಮಾಡ್ತಾಯಿದ್ದೆ. ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಸಖತ್ತಾಗಿರುತ್ತೆ ಅಂತ ಅಂದ್ಬಿಟ್ಟು ಪ್ರತಿಯೊಂದನ್ನು ಒಂದೊಂದು ಐಟಮ್ಮು ತೊಗೊಂಡು ನಾನು ಸಖತ್ತಾಗಿ ಮಾಡ್ತೀನಿ ಕೈಮಾ, Egg keema, ಅದನ್ನು ಒಂದು ಸತಿ ಟೇಸ್ಟ್ ನೋಡಿ ಅಂತ ಅಂದ್ಬಿಟ್ಟು ಸಖತ್ತಾಗೆ ಮಾಡೋಣ ಅಂತ ಸಂಜೆಗೆ ರೆಡಿ ಮಾಡ್ಕೊಂಡು ಎಲ್ಲ ಮಾಡಿದೆ. ಇಷ್ಟು ಐಟಮ್ನ ಮಾಡೋಣ, ನಿಮಗೂ ಎಕ್ಸ್ಪ್ಲೈನ್ ಮಾಡಿ ಇದು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಣ, ನೀವು ಒಂದು ಸತಿ ಟ್ರೈ ಮಾಡಿ ಸಖತ್ತಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಎಲ್ಲನೂ ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ಕೊಂಡಿದ್ದು. ಇದು flop ರೆಸಿಪಿ ಅಂತ ವೀಡಿಯೋ ಮಾಡ್ಕೊಂಡಿಲ್ಲ. ಬಹುಶಃ ಬೇರೆಯವ್ರಿಗೆಲ್ಲ ಮೊಟ್ಟೆ ಎಲ್ಲ ಇಷ್ಟ ಆಗ್ಬೋದು, ಮೊಟ್ಟೆದೆಲ್ಲ ಟ್ರೈ ಮಾಡಿರ್ತಾರೆ, ಅವ್ರಿಗೆ ಇಷ್ಟ ಆಗ್ಬೋದು ಅನಿಸುತ್ತೆ. ಪರ್ಸ್ನಲಿ ನನಗಿಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಅದನ್ನು ಟ್ರೈ ಮಾಡಿ ಚೆನ್ನಾಗಿ ಬಂದರೆ ಇದನ್ನು ಅಪ್ಲೋಡ್ ಮಾಡೋಣ ಅಂತ. ಹೆಂಗಿರು ವೀಡಿಯೋ ಮಾಡ್ಕೊಂಡಿದ್ದೀನಲ್ಲ, ಹೇಗಿದ್ರು ಇದು flop ಆಯ್ತಲ್ಲ, ಅದನ್ನು ಒಂದು ಸತಿ ನಂದು ಎಕ್ಸ್ಪೀರಿಯೆನ್ಸ್ ತೋರಿಸೋಣ ಅಂತ ಅಂದ್ಬಿಟ್ಟು ಇದನ್ನು ಮಾಡಿದೆ. ಎಲ್ಲನೂ ನೋಡೋದಕ್ಕೆ ಮಾತ್ರ ಏನು ಸಖತ್ತಾಗಿತ್ತು ಅಂದರೆ ಸೂಪರ್ ಡೂಪರ್ ಆಗಿತ್ತು. ಎಲ್ಲ ನೋಡ್ತಾಯಿದ್ರೆ ಟೆಂಪ್ಟ್ ಆಯ್ತಿತ್ತು ತಿನ್ನಬೇಕು ಅಂತ. ಬಾಯಿಗೆ ಹಾಕಿದ್ರಂತೂ ನಿಜವಾಗ್ಲೂ ಅದನ್ನು ಬಾಯಿಗೆ ಹಾಕಿದ್ರೆ ತಿನ್ನಬೇಕು ಅಂತಲೇ ಅನಿಸ್ತಿರ್ಲಿಲ್ಲ. ಆ ಸಂಜೆ ವೇಳೆ ನಾವು ಮಾಡ್ಕೊಂಡಿದ್ದಿದ್ದು, ಇದನ್ನು ಅಡುಗೆ ಮಾಡ್ಕೊಳ್ಳೋಣ, ಇದಕ್ಕೆ ಮುದ್ದೆ ಮಾಡ್ಕೊಂಡು ಅನ್ನ ಮಾಡ್ಕೊಂಡು ತಿನ್ನೋಣ ಅಂತ ಅದೇ ಕೆಲಸಕ್ಕೆ ಹಳ್ಳಿ ಮನೇಲಿ ಕೂತ್ಕೊಂಡು ಇದನ್ನೆಲ್ಲ ಮಾಡ್ಕೊಂಡು ಉಪ್ಪು ಗಿಪ್ಪು ಎಲ್ಲ ಹಾಕಿ ಮಟನ್ ಸಾರು ಥರ ನೋಡಿದ್ರೆ ಮಾತ್ರ ಏನು ಸಖತ್ತಾಗಿತ್ತು ಅಂದರೆ, ಏನಪ್ಪ ಇಷ್ಟು ಚೆನ್ನಾಗಿದೆ ಅಪ್ಪ ಸಾಂಬಾರು, ಏನು ಸೂಪರಾಗಿದೆ ಅಂತ ಅನ್ಬೇಕು. ಬಾಯಿಗಿಟ್ಟರೆ ಮಾತ್ರ ಒಬ್ಬರೂ ತಿನ್ನಲಿಲ್ಲ, ಒಂದು ಸೌಟು ಕೂಡ ಖಾಲಿ ಆಗಲಿಲ್ಲ ಅದು, ಅಷ್ಟು ಕಷ್ಟ ಬಿದ್ದು ಮಾಡಿದ್ರು. ಆಮೇಲೆ ಅದನ್ನೆಲ್ಲ ಚೆಲ್ಲಿ ಬೇರೆ ಸಾಂಬಾರು ಮಾಡಿದ್ವಿ. ನೋಡಿ, ಹಿಂಗೆಲ್ಲ ರುಬ್ಕೊಬಿಡೋದಂತೆ, ಹಿಂಗೊಂದೊಂದೇ ಸೌಟಲ್ಲಿ ಬಿಡೋದಂತೆ, ಹಿಂಗೊಂದೊಂದೇ ಸೌಟಲ್ಲಿ ಬಿಟ್ಟರೆ ಸಖತ್ತಾಗಿ ಕೈಮಾ ಥರ ಬರುತ್ತಂತೆ. ಅದನ್ನು ಊಟಕ್ಕೆ ಹಾಕ್ಕೊಂಡು ತಿನ್ನೋದಂತೆ. ಕೈಮಾ ಥರ ಏನೋ ಬರುತ್ತೆ, ತಿನ್ನೋಕ್ಕಾಗತ್ತಾ? ನಿಜವಾಗ್ಲೂ ತಿನ್ನೋಕ್ಕಾಗಲ್ಲ ಸೀರಿಯಸ್ಲಿ. ನೀವು ಅಷ್ಟು ಮೀರಿ ಸಖತ್ತಾಗಿರತ್ತೆ, ನಿಮಗೆ ಮಾಡೋಕ್ಕೆ ಬರಲ್ಲ ಅಂತ ಕಮೆಂಟೇನು ಹಾಕಬೇಡಿ. ನೀವು ಮಾಡ್ಕೊಂಡಿದ್ರೆ ಮಾಡ್ಕೊಂಡು ತಿನ್ನಿ, ಬಟ್ ನನಗೆ ಪರ್ಸ್ನಲಿ ಇದಿಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಅಪ್ಲೋಡ್ ಮಾಡಿದೆ ಅಷ್ಟೇ ಫ್ರೆಂಡ್ಸ್. ಇಷ್ಟು ನೋಡಿ ಇಷ್ಟು ಮಾಡಿದೆ, ಇದು ಈ ಥರ flop ಆಯಿತು ಅಂತ ಶೇರ್ ಮಾಡ್ಕೋಬೇಕಾಗಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ನಿಮಗೆ ಶೇರ್ ಮಾಡಿದೆ. ನೋಡಿ, ಮೊಟ್ಟೆ ಕೈಮಾ ಏನು ಸಖತ್ತಾಗಿ ಬಂದಿಲ್ಲ, ಟ್ರೈ ಮಾಡಬೇಡಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. ಹೋಗಿ ಬರಲಾ? ಬಾಯ್ ಬಾಯ್.